ಡ್ರಾಮಾ ನೋಡಿ ನೋಡಿ ಸಾಕಾಯಿತು ರಾಜ್ಯದ ಜನರಿಗೆ. ಕುರ್ಚಿ ಕದನ ಅಂತೆ, ಕುರ್ಚಿ ಕಾದಾಟ ಅಂತೆ, ಕುರ್ಚಿ ಕಗ್ಗಂಟಂತೆ, ಪಟ್ಟದ ಫೈಟ್ ಅಂತೆ. ಅಯ್ಯೋ, ರಾಜ್ಯದ ಜನರಿಗೆ ಸಾಕ್ ಸಾಕಾಗಿ ಹೋಗಿದೆ ರೀ. ಪವರ್ ಶೇರಿಂಗ್ ನಡುವೆ ಪಣ ಬಡಿದಾಟ ಜಾಸ್ತಿ ಆಗ್ತಾ ಇದೆ. ದೆಹಲಿಗೆ ತೆರಳಿದೆ dk shivakumar ಬೆಂಬಲಿಗರ ಎರಡನೇ ತಂಡ. ಶಕ್ತಿ ಪ್ರದರ್ಶನದ ವೇದಿಕೆ ಇದು. ಯಾರ ಪರವಾಗಿ ಯಾರಿದ್ದಾರೆ, ಯಾರ ಜೊತೆ ಎಷ್ಟೇ ಮೇಲೆ ಇದ್ದಾರೆ, ಅದು ಮಾತ್ರ ಗೊತ್ತಾಗ್ತಾ ಇದೆ. ಖರ್ಗೆ ಅವರು ಬೆಂಗಳೂರಿನಲ್ಲಿ ಇದ್ರೂ ಕೂಡ ಅಲ್ಲಿಗೆ ಹೋಗಿದ್ದಾರೆ. ಮೊನ್ನೆ ಒಬ್ಬರು ಕಾಂಗ್ರೆಸ್ ಎಂ ಎಲ್ ಎ ಹೇಳ್ತಾ ಇದ್ರು, ಖರ್ಗೆ ಅವರು ಆಶೀರ್ವಾದ ತಗೊಳಕ್ ಹೋಗಿದ್ದೆ ಅಂತ. ಅವ್ರು ಬೆಂಗಳೂರಲ್ಲೇ ಇರ್ತಾರೆ ವಾರದಲ್ಲಿ ಮೂರು ದಿನ, ಮತ್ತೆ ಅಲ್ಲಿ ಆಶೀರ್ವಾದ ತಗೊಳಕ್ ಹೋಗಿದ್ರಂತೆ. ಇಕ್ಬಾಲ್ ಹುಸೇನ್, ಉದಯಗೌಡ ಸೇರಿದಂತೆ ಐವರು ಶಾಸಕರು ಹೋಗಿದ್ದಾರೆ. ನವೆಂಬರ್ ಮೂವತ್ತರವರೆಗೆ ದೆಹಲಿಯಲ್ಲೇ ಠಿಕಾಣಿ ಹೂಡ್ತಾ ತಿಕ್ ಠಿಕಾಣಿ ಹೂಡುತ್ತೆ ಈ ಟೀಮ್. ಅಂದ್ರೆ ಇವರು ಅಷ್ಟೇ ಹೋಗ್ಬಿಟ್ರೆ dk shivakumar ಅವ್ರನ್ನ ಸಿ ಎಂ ಮಾಡ್ಬಿಡ್ತಾರಾ? ಖಂಡಿತ ಇಲ್ಲ. rahul gandhi ಅವರು ವಿದೇಶದಿಂದ ವಾಪಸ್ ಆದ ಬೆನ್ನಲ್ಲೇ ಚರ್ಚೆಯನ್ನ ಮಾಡ್ತಾರೆ. ಈಗ ಕದಲೂರು ಉದಯು, ಮಾಗಡಿ ಬಾಲಕೃಷ್ಣ, ಚಲುವರಾಯಸ್ವಾಮಿ, ಗಣಿಗ ರವಿ, ಅದರ ಜೊತೆಗೆ ಇನ್ನುಳಿದಂತೆ ಶರತ್ ಬಚ್ಚೇಗೌಡರು, ಒಂದು ಏಳರಿಂದ ಎಂಟು ಜನ ಎಮ್ ಎಲ್ ಎಗಳು ಮೊನ್ನೆ ಹೋಗಿ ಬಂದಿದ್ರು. ಈಗ ಮತ್ತೆ ಅವರು ಟೀಮ್ ಹೋಗಿದೆ. rahul gandhi ಅವ್ರನ್ನ ಭೇಟಿ ಮಾಡಿ ಬರ್ತಾರೆ. rahul gandhi ಅವರು ಸದ್ಯಕ್ಕೆ ವಿದೇಶದಲ್ಲಿದ್ದಾರೆ. ಇವರು ಹೋದ್ರು ಅಂಥೇಳಿ dk shivakumar ಅವರಿಗೆ ಸಿ ಎಂ ಸ್ಥಾನ ಒಲಿಯುತ್ತಾ ಶಾಸಕರ ಬೆಂಬಲ ದೊಡ್ಡ ಮಟ್ಟದಲ್ಲಿ ಬೇಕಾಗುತ್ತೆ. ಬಹುತೇಕವಾಗಿ ಒಕ್ಕಲಿಗ ಎಂ ಎಲ್ ಎಗಳು dk shivakumar ಅವರು ಇದ್ದಂಗೆ ಕಾಣಿಸ್ತಾ ಇದ್ದಾರೆ. D C M D K Shi ಆಪ್ತ ಬಣದ ಮೇಲೆ ಸಿಎಂ ಟೀಮ್ ಗಮನವನ್ನ ಇಟ್ಟಿದೆ. ಈಗ ಡಿ ಕೆ she ಪರ ಯಾರ್ಯಾರು ದೆಹಲಿಗೆ ತೆರಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಂಗ್ರಹಿಸ್ತಾ ಇದೆ. ಪಿನ್ ಟು ಪಿನ್ ಹದ್ದಿನ ಕಣ್ಣಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಸುಲಭವಾಗಿ ಬಿಟ್ಕೊಡುವಂಥ ವ್ಯಕ್ತಿನ ಅಲ್ಲ ಅವರು. ರಾಜ್ಯದಲ್ಲಿ ಯಾರ್ಯಾರು dk shivakumar ಸಂಪರ್ಕದಲ್ಲಿದ್ದಾರೆ ಅವರೆಲ್ಲರನ್ನೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಗುಪ್ತಚರ ವಿಭಾಗದಿಂದ ಮಾಹಿತಿ ಹೋಗ್ತಾ ಇದೆ ಸಿಎಂ ಸಚಿವಾಲಯಕ್ಕೆ. ಎಲ್ಲರ ಚಲನವಲನಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡೋಣ, ಓ ನಮ್ಮ ಬಣದಲ್ಲಿ ಗುರ್ಸ್ಕೊಂಡಿದ್ರಲ್ವ ಇವರು, ಓ ನಮ್ಮ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ರು, ಈಗ ಅವ್ರ ಬಣದಕ್ಕೆ dk shivakumar ಬೇಕು ಅಂತ ಹೋಗ್ತಿದಾರಲ್ವಾ, ಬರಲಿ ಆಮೇಲೆ ಯಾವುದಾದ್ರೂ ಕೆಲಸಕ್ಕೆ ಬರ್ಬೇಕಲ್ಲ ನನ್ನ ಹತ್ರನೇ ಅಂತ ಹೇಳಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಇಕ್ಕಟ್ಟಿನ ಪರಿಸ್ಥಿತಿ ಎಮ್ ಎಲ್ ಎಗಳಿಗೆ. dk shivakumar ಅವ್ರ ಪರವಾಗಿ ಮಾತಾಡಿದರೆ ಸಿದ್ದರಾಮಯ್ಯನ ವಿರೋಧ ಕಟ್ಕೊಳ್ಬೇಕಾಗತ್ತೆ. ಸಿದ್ದರಾಮಯ್ಯನವ್ರ ಪರವಾಗಿ ಮಾತಾಡಿದರೆ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಅವ್ರ ಕಡೆಯಿಂದ ಕೆಲಸ ಆಗಲ್ಲ. ಹೀಗೆ ಅವರು ಒಂದು ರೀತಿ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಕೆಲವೊಬ್ರು ತಟಸ್ಥವಾಗಿದ್ದಾರೆ, ಕೆಲವೊಬ್ರು ಬಹಿರಂಗವಾಗಿಯೇ ತಮ್ಮ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಸುಮ್ಮನೆ ಬಿಡ್ತಾರ ನಮ್ಮನ್ನ ಅಂತ ಕೆಲವರಿಗೆ ಆತಂಕ ಇದೆ. ಯಾಕಂತಂದರೆ ಕೆಲಸ ಏನೇ ಆಗಬೇಕು ಅಂದ್ರೂ ಸರ್ಕಾರದಿಂದ ಮುಖ್ಯಮಂತ್ರಿಗಳ ಹತ್ರ ಬರಲೇಬೇಕಾಗುತ್ತೆ. ಅವಾಗ ನೋಡ್ಕೊಂಡ್ರಾಯ್ತು ಅವ್ರನ್ನ ಅಂತ ಹೇಳಿ ಸಿದ್ದರಾಮಯ್ಯನವರು ಕೂಡ ಸದ್ಯಕ್ಕೆ ತಾಳ್ಮೆಯಿಂದ ಇರಬಹುದು.